ಇವ್ರು ಬರ್ತಾರೆ.
ಅಲ್ಲೇ ನಿಮ್ ಹಿಂದ್ಗಡೆ ಇದ್ದಾರೆ.
ನಾನು ಇಲ್ಲೇ ಇದ್ದೀನಿ.
ಸೀನ್ ಕ್ರಿಯೇಟ್ ಆಗುತ್ತೆ, ಬೇಡ ಸರ್, ಎಲ್ಲ ನೋಡಿದೀವಿ ನಾವು.
ಯಾಕೆ ಸರ್?
ಸೀನ್ ಎಲ್ಲ ಕ್ರಿಯೇಟ್ ಸರ್.
ಇಲ್ಲ, ನಾವು ಕ್ರಿಯೇಟ್ ಆಗಲ್ಲ,
ಈಗ ನಾವ್ ಹೇಳ್ತಿದ್ವಿ ಸರ್, ಈಗ ಒಬ್ಬ ನಾನು ಮಿನಿಸ್ಟರ್ ಕರೆ ಕೇಳಿ ಅಂತ ಹೇಳ್ತಿಲ್ಲ, ಒಬ್ಬ as an official human consideration ಅವ್ರು ಬರಬೇಕು. ಯಾಕೆಂದ್ರೆ ಅವ್ರಿಗೆ ಅವ್ರು ಬಂದಾಗ CCF ಬಂದ ತಕ್ಷಣ ಅವ್ರಿಗೆ ಏನಾಗುತ್ತೆ?
CCF ಅವ್ರಿಗಿಂತ ಇನ್ನು ಅವ್ರಿಗಿಂತ ಮೇಲೆ ಸೆಕ್ರೆಟರಿ.
ಜವಾಬ್ದಾರಿ ಇರುತ್ತೆ, ಏನ್ ಮಾಡ್ಬೇಕು ಅಂತ. ಈಗ ನೀವು ಮಾಡ್ತಾ ನಾಳೆ ಬೆಳಿಗ್ಗೆ ನೀವು ಟ್ರಾನ್ಸ್ಫರ್ ಆಗೋದು, ನಾವೇನ್ ಮಾಡೋದು?
ಅಲ್ಲ, ಮೊದ್ಲಿಂದ ಅದೇ ಆಗ್ತಾ ಇರೋದು.
ಒಂದ್ ನಿಮಿಷ ಸರ್. ಅದೇ, ಅದಕ್ಕೆ ಈಗ ಬರ್ಲಿ ಸರ್, ಈಗ.
ಬಸವರಾಜ್ ಸರ್ ಇದ್ದಾಗ್ಲೂ ಅದೇ ಆಯ್ತು.
ಬರ್ಲಿ ಈಗ ಅವ್ರು. ಏನ್ ಸರ್, ಬೆಂಗಳೂರಿಂದ ಬರಕ್ಕೆ 3 hours, 3.5 hours.
ಏನು ಬೇಡ ಸರ್, 2.5 ಗಂಟೆ.
ತಲೆ ಬಿಸಿ ಬೇಡ, ನೀವೇ
ಅವ್ರ ಕಾರಲ್ಲಿ ಬರೋದು 2.5 ಗಂಟೆ ಕರೆಕ್ಟ್ ಆಗಿ. ಅರಣ್ಯ ಭವನಿಂದ ಇಲ್ಲಿಗೆ ಬರ್ಬೇಕಂದ್ರೆ ಏನ್ ಬಹಳ ಟೈಮ್
ಅದ್ರ ಬಗ್ಗೆ ನಾವು ಸರ್, ನಾವು ಅದನ್ನ ದಫನ್ ಮಾಡೋದು, ಬೋಟ ಮಾಟ ಮಾಡೋದು ಎಷ್ಟು ರಾತ್ರಿ 1 ಗಂಟೆ ಆದ್ರೂ ನಾವು ಮಾಡಿಸ್ತೀವಿ. ಅದು ನೀವು ತಲೆ ಕೆಡ್ಸ್ಕೋಬೇಡಿ. ನೀವು ನಮಗೆ ಏನ್ ಗೊತ್ತ, ಅವ್ರು ಬರ್ಬೇಕು.
ಅವ್ರಿಗೆ ಏನ್ ಗೌರವದಲ್ಲಿ ಆಗ್ಬೇಕು ಅದ್ ಮಾಡ್ತಾರೆ.
ಮಾಡ್ತೀವಿ.
ಆ ಗೌರವದಲ್ಲಿ.
ಏನ್ ನಮಗೀಗ ಜವಾಬ್ದಾರಿಯುತವಾಗಿ ಏನ್ ಆಗ್ಬೇಕು ಅದು ಆಗ್ಬೇಕು. ಇದು ಯಾಕೆಂದ್ರೆ ನಾವೆಲ್ಲರನ್ನೂ ನೋಡಾಯ್ತು. ಈ ನೋಡಿ ನೋಡಿ ಹೋದ ತಕ್ಷಣ, ಈ ನೀವು ಈಗ ಇದು ಕೊಟ್ಟ ತಕ್ಷಣ, ಬಾಡಿ ಹೋದ ತಕ್ಷಣ, ನಾಳೆ ಬೆಳಿಗ್ಗೆ ನೀವೊಂದು ದಾರಿ, ನಾವು ಒಂದು ದಾರಿ, ಎಲ್ಲರೂ ಒಂದೊಂದು ದಾರಿ, ಮತ್ತೇನೊಂದು ಇನ್ನೊಬ್ಬ ಯಾರ ಸಾಯ್ತಾನೆ. ಈಗ ನಿಮ್ಮನ್ನೇ ನಾವು ನಾಲ್ಕೈದನೇ ಸರಿ ನೋಡ್ತಾ ಇದೀವಿ, ನಾಲ್ಕೈದನೇ ಸರಿ ಆಯ್ತಾ ಇರೋದು. ಅವತ್ತೇ ಈ ಕೆಲಸ ಮಾಡಿದ್ರೆ ಈ ಪ್ರಾಣ.